ದೇವನಹಳ್ಳಿ ತಾಲೂಕು ವಿಜಯಪುರ ಹೋಬಳಿಯ ಗಡ್ಡದನಾಯಕನಹಳ್ಳಿ ಗ್ರಾಮದಲ್ಲಿ ನೆಲೆಸಿರುವ ದುರ್ಗಾ ಪರಮೇಶ್ವರಿ ಅಮ್ಮನವರಿಗೆ ವಿಶೇಷ ಅಲಂಕಾರ ಮಾಡಲಾಗಿತ್ತು. ನವರಾತ್ರಿ 9 ದಿನಗಳಂದು ಹಲವು ಸಾಂಸ್ಕೃತಿಕ ಮತ್ತು ಧಾರ್ಮಿಕ ಕಾರ್ಯಕ್ರಮಗಳನ್ನು ಜರುಗಿಸಲಾಯಿತು.
ವಿಜಯಪುರ ಹೋಬಳಿಯ ಗಡ್ಡದನಾಯಕನಹಳ್ಳಿ ಗ್ರಾಮದಲ್ಲಿ ನೆಲೆಸಿರುವ ಭಕ್ತರ ಆರಾಧ್ಯ ದೇವಿ ದುರ್ಗಾ ಮಹೇಶ್ವರಿ ದೇವಾಲಯದಲ್ಲಿ ಪ್ರತಿ ತಿಂಗಳ ಅಮಾವಾಸ್ಯೆಗೆ ಹೋಮ ಹವನಾದಿಗಳನ್ನು ಮಾಡಿಸುವ ಪ್ರತೀತಿ ಇದು. ಮಹಾಲಯ ಅಮಾವಾಸ್ಯೆ ಅಂಗವಾಗಿ ಅಮ್ಮನವರಿಗೆ ಹೂವಿನ ಅಲಂಕಾರ ಮತ್ತು ಪ್ರತ್ಯಂಗಿರ ಹೋಮ ಭಕ್ತಾದಿಗಳ ನಡುವೆ ನಡೆಯಿತು. ದುರ್ಗಾ ಮಹೇಶ್ವರಿ ದೇವಾಲಯ ಪ್ರಧಾನ ಅರ್ಚಕ ಮತ್ತು ಧರ್ಮಾಧಿಕಾರಿ ನಾಗರಾಜಪ್ಪ ಸ್ವಾಮಿಗಳು ಮಾತನಾಡಿ, ಮಹಾಲಯ ಅಮಾವಾಸ್ಯೆ ಇದರಿಂದ ಮುಂಜಾನೆ ಗೋಪೂಜೆಯಿಂದ ಪ್ರಾರಂಭಗೊಂಡು ದುರ್ಗಾ ಕವಚ ಹೋಮ, ಪ್ರತ್ಯಂಗಿರ ಹೋಮ, ಗುರುವಾರದಿಂದ ನವರಾತ್ರಿ ಮಹೋತ್ಸವ ಅಂಗವಾಗಿ ದೇವಿಗೆ ಪ್ರತಿದಿನ ವಿವಿಧ ಅಲಂಕಾರ, ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯುತ್ತಿರುತ್ತದೆ. ವಿಶೇಷವಾಗಿ 10ರಂದು ದುರ್ಗಾಷ್ಟಮಿ ಅಂಗವಾಗಿ ಆನೆ ಅಂಬಾರಿ ಉತ್ಸವ, ಆಗಮಿಸಿದ ಭಕ್ತಾದಿಗಳಿಗೆ ವಸ್ತ್ರದಾನ ಮಾಡಲಾಗ್ತದೆ. ಆಯುಧ ಪೂಜೆ ದಿನ ಪಲ್ಲಕ್ಕಿ ಉತ್ಸವ ನಡೆಯುತ್ತದೆ ಅಂತ ತಿಳಿಸಿದರು.
ಬೆಳಗ್ಗೆಯಿಂದ ಗೋಪೂಜೆ ಮತ್ತು ಕಳಸ ಪೂಜೆ ಮತ್ತು ಕವಚಾಮೃತ ಕವಚ ದುರ್ಗಾ ಕವಚ ಹೋಮ, ಪಂಚಾಮೃತ ಅಭಿಷೇಕ ಮತ್ತು ಅಲಂಕಾರ, ಪ್ರಸಾದ ವಿನಿಯೋಗ ಎಲ್ಲ ಆಗಿರ್ತದೆ. ಮಧ್ಯಾಹ್ನ 12 1 ಗಂಟೆಯಿಂದ ನಡೆದಿರ್ತದೆ. ಈಗ 5 ಗಂಟೆಯಿಂದ ಪ್ರತ್ಯಂಗಿರಿ ಹೋಮ ನಡೀತಾ ಇರ್ತದೆ. ಮತ್ತು ಹೋಮ ಆದಮೇಲೆ ಮಹಾಮಂಗಳಾರತಿ, ಪ್ರಸಾದ ವಿನಿಯೋಗ ಇರ್ತದೆ. ಈ ಮಹಾಲಯ ಅಮಾವಾಸ್ಯೆ ಪ್ರಯುಕ್ತ ಇಷ್ಟು ಕಾರ್ಯಕ್ರಮ ಬೆಳಗ್ಗೆಯಿಂದ ನಡೆದಿರ್ತದೆ. ಮತ್ತು ನಾಳೆಯಿಂದ ನವರಾತ್ರಿ ಪ್ರಾರಂಭ ಆಗುತ್ತೆ. ನವರಾತ್ರಿ ಪ್ರಾರಂಭ ಆಗೋದ್ರಿಂದ ದಿನಾಲೂ ವಿಶೇಷ ಪೂಜೆ, ವಿಶೇಷ ಅಲಂಕಾರ ಮತ್ತು ಪ್ರಸಾದ ಎಲ್ಲ ಇರ್ತದೆ. ಇದು 9 ದಿನಗಳ ಕಾಲ ನಡೀತಾ ಇರ್ತದೆ. ಮತ್ತು 10ನೇ ತಾರೀಕು ದುರ್ಗಾಷ್ಟಮಿ ಪ್ರಯುಕ್ತ ಅಮ್ಮನಿಗೆ ವಿಶೇಷ ವಿಶೇಷ ಪೂಜೆ ಮತ್ತು ಹೋಮಗಳು ನಡೀತಾ ಇರ್ತವೆ. ಮತ್ತು ಅಂಬಾರಿ ಉತ್ಸವ ಇರ್ತದೆ. ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳಿರ್ತದೆ. ಬರ್ತಂಥ ಭಕ್ತಾದಿಗಳೆಲ್ಲ ಪ್ರಸಾದ ಇರ್ತದೆ. ಮತ್ತು ನವಮಿ ಆಯುಧ ಪೂಜೆ ದಿನನೂ ಮತ್ತೆ ಪಲ್ಲಕ್ಕಿ ಉತ್ಸವ ಇರ್ತದೆ. ವಿಶೇಷ ಪೂಜೆಗಳಿರ್ತವೆ ಮತ್ತು ಪ್ರಸಾದ ವಿನಿಯೋಗ ಎಲ್ಲ ಇರ್ತದೆ. ಮತ್ತು ದಶಮಿ ದಿನ ಅಂಬಾರಿ ಉತ್ಸವ ಇರೋದಿಲ್ಲ. ಪಲ್ಲಕ್ಕಿ ಉತ್ಸವ ಇರ್ತದೆ, ಹೋಮಗಳಿರ್ತದೆ ಮತ್ತು ಪ್ರಸಾದ ವಿನಿಯೋಗ ಇರ್ತದೆ. ವಿಶೇಷ ಅಲಂಕಾರ 9 ದಿನನೂ ಬೇರೆ ಬೇರೆ ಥರ ಅಲಂಕಾರ ಇರ್ತದೆ. ವಿಶೇಷ ಪೂಜೆ ನಡೀತಾ ಇರ್ತದೆ. ದಶಮಿಯಿಂದ ಇದು ಅಷ್ಟಮಿಯಿಂದ ಮಾಡ್ತೀವಿ. ಬರ್ತಕ್ಕಂಥ ಭಕ್ತಾದಿಗಳಿಗೆಲ್ಲರಿಗೂ ಪುರುಷರಿಗೆ ಟೀ ಶರ್ಟ್ ಕೊಡ್ತಾರೆ, ಹೆಣ್ಣು ಮಕ್ಕಳಿಗೆ ಸೀರೆ ಕೊಡ್ತಾರೆ ಮತ್ತು ಊಟ ಎಲ್ಲ ಇರ್ತದೆ.
ತಿಳಿಸಿದರು. ನವರಾತ್ರಿಯ 9 ದಿನಗಳಂದು ಹಲವು ಸಾಂಸ್ಕೃತಿಕ ಕಾರ್ಯಕ್ರಮಗಳು, ದೇವಿಗೆ ವಿವಿಧ ಅಲಂಕಾರ ಮತ್ತು ಪ್ರತಿದಿನ ಪ್ರಸಾದ ವಿನಿಯೋಗ ಮಾಡಲಾಗುತ್ತೆ. ಪ್ರತಿದಿನ ನಡೆಯುವ ಪೂಜಾ ಕೈಂಕರ್ಯಗಳಿಗೆ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಲು ದೇವಾಲಯ ಸಮಿತಿ ಕೋರಿದೆ. ಅಕ್ಷಯ್ ವಿ, ಅಮೋಘ ಟಿವಿ, ದೇವನಹಳ್ಳಿ.
ಇತ್ತೀಚೆಗೆ ಅಥಣಿ.